ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು stock market ರಿಲೇಟೆಡ್ ಯಾವ್ಯಾವ ಕಂಪ್ನಿಗಳು ಕೆಲಸ ಮಾಡ್ತಾವಲ್ಲ ರೀ ಸ್ಟಾಕ್ ಮಾರ್ಕೆಟ್ನ್ಯಾಗ, ಅವೆಲ್ಲ ಕಂಪ್ನಿಗಳ ಭಾಳ ಬಿದ್ದಾವ ನೋಡ್ಬೋದ. ಬಿ ಎಸ್ ಸಿದ ಶೇರ್ ಇವತ್ತ ನಾಲ್ಕೂವರೆ ಪರ್ಸೆಂಟ್ಕಿಂತನೂ ಹೆಚ್ಚು ಬಿದ್ದೈತಿ. ಮತ್ತು nsdl ನೋಡ್ಬೋದ, ಮೊನ್ನೆ ಮೊನ್ನೆನ ಲಿಸ್ಟಿಂಗ್ ಐತೆ nsdl, ಅದು ವೀಕ್ಷಕರೇ ಒಂದು ಪರ್ಸೆಂಟ್ ಬಿದ್ದೈತಿ, ಒಂದು ಪರ್ಸೆಂಟ ಬಿದ್ದೈತಿ. ಇದ್ಯಾಕೆ ಹೆಚ್ಚು ಬಿದ್ದಿಲ್ಲ ಅಂತ ಅದ್ರ ಬಗ್ಗೆ ಮುಂದೆ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು angel one share ನೋಡ್ಬೋದ, ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತ್ರಿ, ಸಮೀಪ ಸಮೀಪ ಐದು ಪರ್ಸೆಂಟೇಜ್ ಬಿದ್ದೈತೆ ಅಂತ ಅನ್ಬೋದು ನಾವು angel one stock. ಎದಕ್ಕೆ ಈ ಥರ ಬಿದ್ದು, ಸ್ಟಾಕ್ ಮಾರ್ಕೆಟ್ನಾಗ ಕೆಲಸ ಮಾಡೋ ಕಂಪ್ನಿಗಳ ಎದಕ್ಕೆ ಈ ಥರ ಬಿದ್ದು ಅಂತ ಈಗ ಡೀಟೇಲ್ದಾಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದು ನ್ಯೂಸ್ ಬಂತ. ನ್ಯೂಸ್ ಅಂತಂದ್ರೆ ಅದು ರಿಪೋರ್ಟ್ಗಳಿಂದ ಅಥವಾ ರೂಮರ್ಸ್ ಬಂತ. ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಖರೇನ ಅಂತಿಲ್ಲ, ಅಫಿಷಿಯಲ್ ನ್ಯೂಸ್ ಇಲ್ಲ, ಬಟ್ ಆ ಥರ ಆಗುಬೋದಂತ ನ್ಯೂಸ್ ಬಂತ. ಅದೇನಂತಂದ್ರೆ, ಏನು ವೀಕ್ಲಿ ಎಕ್ಸ್ಪೈರಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಇದಾವಲ್ಲ ರೀ, ಆ ವೀಕ್ಲಿ ಎಕ್ಸ್ಪೈರಿಯನ್ನು ಸೆಬಿ ಬಂದ್ ಮಾಡ್ಬೋದ, ಅದನ್ನು ತೆಗಿಬೋದ, ಬರೀ ಮಂತ್ಲಿ ಎಕ್ಸ್ಪೈರಿ ಅಷ್ಟೇ ಇಡ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಂತ ಒಂದು ನ್ಯೂಸ್ ಬಂತ. ಅದ ಕಾರಣ ಬಿತ್ತ. ನೋಡ್ರಿ ವೀಕ್ಷಕರೇ, ಮೊದಲೇನಿತ್ತಂತಂದ್ರೆ ಪ್ರತಿ ಗುರುವಾರ ಪ್ರತಿ ಗುರುವಾರ ಬ್ಯಾಂಕ್ ನಿಫ್ಟಿ ಮತ್ತು ನಿಫ್ಟಿ ಅವೆಲ್ಲ ಇಂಡೆಕ್ಸ್ಗಳು ವೀಕ್ಷಕರೇ ಎಕ್ಸ್ಪೈರಿ ಆಗ್ತಿದ್ವು. ಬಟ್ ಸೆಬಿ ಒಂದು ತಿಂಗಳ ಹಿಂದನೇ ಏನು ರೂಲ್ ತಂತಂತಂದ್ರೆ, ಏನು ಸ್ಟಾಕ್ ಎಕ್ಸ್ಚೇಂಜ್ ಇದಾವೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, B S E Bombay stock exchange ಅಥವಾ N S E national stock exchange, ಎರಡು ಸ್ಟಾಕ್ ಎಕ್ಸ್ಚೇಂಜ್ಗಳದ ಬರೇ ಒಂದೇ ಯಾವುದ್ರ ಇಂಡೆಕ್ಸ್ದ ಎಕ್ಸ್ಪೈರಿ ವೀಕ್ಲಿ ಇರ್ಬೇಕಂತ ಅಂತ. ಅದ ಕಾರಣ ಎನ್ ಎಸ್ ಸಿದವ್ರು, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ದವ್ರು ಏನು ಮಾಡಿರಂತಂದ್ರೆ ನಿಫ್ಟಿದ ಅಷ್ಟ ವೀಕ್ಷಕರೇ ವೀಕ್ಲಿ ಎಕ್ಸ್ಪೈರಿ ಇಟ್ರ, ಮತ್ತು ಉಳಿದಿದ್ದು ಯಾವ್ಯಾವ ಇದ್ದುಲ್ಲ ರೀ, ಫಿನ್ ನಿಫ್ಟಿ ಆಗಲಿ ಬ್ಯಾಂಕ್ ನಿಫ್ಟಿ ಆಗಲಿ ಅವಕ್ಕೆಲ್ಲ ಮಂತ್ಲಿ ಅಷ್ಟ ಸೆಟ್ ಮಾಡಿರ. ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ದವ್ರ ಸೆನ್ಸೆಕ್ಸ್ ಅಷ್ಟೇ ವೀಕ್ಲಿ ಎಕ್ಸ್ಪೈರಿ ಇಟ್ರ, ಉಳಿದಿದ್ದು ಎಲ್ಲ ವೀಕ್ಷಕರೇ ಮಂತ್ಲಿ ಇಟ್ರ. ಬಟ್ ಅವೇನೀಗ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಎರಡನ ವೀಕ್ಲಿ ಎಕ್ಸ್ಪೈರಿ ಆಗತ್ತಿದ್ದು, ಅವನು ತೆಗಿಬೋದ, ಅದನ್ನು ನಾನು ಈಗ ಸೆಬಿ ಬಂದ್ ಮಾಡಿಸ್ಬೋದ, ಬರೀ ಮಂತ್ಲಿ ಅಷ್ಟೇ ಇಡ್ಬೋದಂತ ನ್ಯೂಸ್ ಬಂದಿದ್ದ ಕಾರಣ ಇವೆಲ್ಲ ಸ್ಟಾಕ್ಗಳ ಭಾಳ ಬಿದ್ದು ರೀ. ಯಾಕೆ ವೀಕ್ಷಕರು ಈ ಥರ ಬಿದ್ದು ಅಂತಂದ್ರೆ ಈಗ ತಿಳ್ಕೊರಿ, ನಾ ಇಲ್ಲಿ ಕರೆಕ್ಟ್ ನಿಮಗೆ ತಿಳಿಸ್ತೇನೆ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. ನೋಡ್ರಿ, ಸ್ಟಾಕ್ ಮಾರ್ಕೆಟ್ನ್ಯಾಗ ಐವತ್ತೆರಡು ವೀಕ್ಲಿ ಎಕ್ಸ್ಪೈರಿ ಆಗ್ತಾವ ಮತ್ತು ವೀಕ್ಷಕರೇ ಮಂತ್ಲಿ ಇಟ್ರೆ ಹನ್ನೆರಡು ಎಕ್ಸ್ಪೈರಿ ಇದಾವ. ಏನು ವೀಕ್ಷಕರೇ, ವೀಕ್ಲಿನ್ಯಾಗ ಐವತ್ತೆರಡು ಎಕ್ಸ್ಪೈರಿಗಳು ಇರ್ತಿದ್ದು, ಆ ಐವತ್ತೆರಡು ಎಕ್ಸ್ಪೈರಿದಿಂದ ಇದು ಬಿ ಎಸ್ ಸಿ ಸ್ಟಾಕ್ಗಾಗಲಿ angel one stock ಆಗಲಿ ವೀಕ್ಷಕರೇ ಭಾಳ ಲಾಭ ಆಗ್ತಿತ್ತು, ಕಮಿಷನ್ ಭಾಳ ಸಿಗ್ತಿತ್ತು. ಯಾಕಂತಂದ್ರೆ ಭಾಳ ಟ್ರೇಡಿಂಗ್ ನಡೀತಿತ್ತು. ಐವತ್ತೆರಡು ಇರ್ತಿತ್ತಲ್ಲ ರೀ ವೀಕ್ಗಳು ಒಂದು ವರ್ಷನಾಗ, ಆ ಐವತ್ತೆರಡು ವೀಕ್ನ್ಯಾಗ ಭಾಳ ಸಲ ಎಕ್ಸ್ಪೈರಿ ಬರೋದ್ರಿಂದ ಭಾಳ ಜನ ಭಾಳ ಟ್ರೇಡ್ ಮಾಡೋದ್ರಿಂದ ಇವ್ರಿಗೆ ಕಮಿಷನ್ ಭಾಳ ಸಿಗ್ತಿತ್ತ. ಬಟ್ ಈಗ ವೀಕ್ಲಿ ಎಕ್ಸ್ಪೈರಿಯನ್ನು ಸೆಬಿ ಏನ್ರೆ ಬಂದ್ ಮಾಡಿತ್ತಂತಂದ್ರೆ ಇದೇನು ಐವತ್ತೆರಡು ಸಲ ವೀಕ್ಲಿ ಎಕ್ಸ್ಪೈರಿ ಆಗ್ತಿದ್ದು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಆದ ವೀಕ್ಷಕರೇ ಬಂದ್ ಆಗ್ಬಿಡ್ತೈತಿ. ಅದ ಕಾರಣ ಇದ್ರಲ್ಲೇ ಏನು ಕಮಿಷನ್ ಭಾಳ ಸಿಗ್ತಿದ್ದು ಎಲ್ಲ ಕಂಪ್ನಿಗಳ್ಗೆ, ಆ ಕಮಿಷನ್ ಸಿಗೋದ ಬಂದ್ ಆಗ್ತೈತಿ. ಬರೀ ಹನ್ನೆರಡು ಎಕ್ಸ್ಪೈರಿ ಉಳಿತಾವ ವರ್ಷನಾಗ. ಹನ್ನೆರಡು ಎಕ್ಸ್ಪೈರಿನಾಗ ವೀಕ್ಷಕರೇ ಪಾಪ ಇವ್ರೇನು ಮೊದಲು ಭಾಳ ಕಮಿಷನ್ ಜನ್ರೇಟ್ ಮಾಡ್ತೀರಿ ಇದು ಆಪ್ಷನ್ ಟ್ರೇಡಿಂಗ್ದಿಂದ, ಆಪ್ಷನ್ ಎಕ್ಸ್ಪೈರಿದಿಂದ, ಅದರಿಂದ ಭಾಳ ಕಡಿಮೆ ವೀಕ್ಷಕರೇ ರೊಕ್ಕನ ಜನ್ರೇಟ್ ಮಾಡ್ಬೋದು. ಅದ್ರಲ್ಲೇ ಈ ಕಂಪ್ನಿಗಳದ ಅರ್ನಿಂಗ್ಸ್ಗೆ ಪೆಟ್ಟು ಬೀಳ್ತೈತಿ ಅನ್ನೋ ಕಾರಣದಿಂದ ಸ್ಟಾಕ್ಗಳು ಇವತ್ತು ಭಾಳ ಬಿದ್ದಾವ ನೋಡ್ಬೋದು. ಬಿ ಎಸ್ ಸಿ ರೇ ನಾಲ್ಕೂವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತೆ ಅಂತ ನಾವು ಆಲ್ರೆಡಿ ನಿಮ್ಗೆ ತಿಳಿಸಿನ. ಅದ ಕಾರಣ ವೀಕ್ಷಕರೇ, ಇವೆಲ್ಲ ಸ್ಟಾಕ್ ಮಾರ್ಕೆಟ್ನಾಗ ಯಾವ್ಯಾವ ಈ ಥರ ಕೆಲಸ ಮಾಡ್ತಾವಲ್ಲ ರೀ, ಅವೆಲ್ಲ ಸ್ಟಾಕ್ಗಳು ಬಿದ್ದಾವ. ಯಾಕಂತಂದ್ರೆ ವೀಕ್ಲಿ ಎಕ್ಸ್ಪೈರಿ ಬಂದ್ ಮಾಡೋದ್ರ ಬಗ್ಗೆ ಸೆಬಿ ಯೋಚನೆ ಮಾಡತೈತಿ ಅಥವಾ ಯೋಚನೆ ಮಾಡ್ಬೋದು ಅಥವಾ ಬಂದ್ ಮಾಡ್ಬೋದು ಅನ್ನೋ ಕಾರಣದಿಂದ ಅದ ಕಾರಣ ಸ್ಟಾಕ್ಗಳು ಈ ಥರ ಬಿದ್ದಾವ ನೋಡ್ರಿ. ಬಿ ಎಸ್ ಸಿ ಸ್ಟಾಕ್ ಭಾಳ ಬಿದ್ದೈತಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜದ. But N S D L ನೋಡ್ಬೋದು, ಅಷ್ಟೇನು ಬಿದ್ದಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಎನ್ ಎಸ್ ಡಿ ಎಲ್ ಒಂದು ಡಿಪಾಸಿಟರಿ ಕಂಪ್ನಿ ಅನ್ನಾನ ಇವಕ್ಕೇನು ಹೆಚ್ಚ ಹತ್ರಲೇ ಏನು ಪೆಟ್ಟು ಬೀಳಂಗಿಲ್ಲ. ಸಿ ಡಿ ಎಸ್ ಎಲ್ ನೋಡ್ಬೋದು, ಅಷ್ಟೇನು ವೀಕ್ಷಕರೇ ಬಿದ್ದಿಲ್ಲ, ಅದು ಒಂದು ಪರ್ಸೆಂಟೇಜ್ ಅಷ್ಟೇ ಬಿದ್ದೈತಿ. ಯಾಕಂತಂದ್ರೆ ಇವಕ್ಕೇನು ಆಪ್ಷನ್ ಟ್ರೇಡಿಂಗ್ ಬಗ್ಗೆ ಅಷ್ಟೇನು ಇವಕ್ಕೆ ಫರ್ಕ ಬೀಳಂಗಿಲ್ಲ. ಮೇನ್ ಅಂತಂದ್ರೆ ಇವ್ರಿ ಬಿ ಎಸ್ ಸಿ ಆಗಲಿ ಮತ್ತು N S C stock listed ಇರ್ತಿದ್ರೆ ಅದು ಭಾಳ ಬೀಳ್ತಿತ್ತ. angel one stock ನೋಡ್ಬೋದು ನೀವು, ಭಾಳ ಬಿದ್ದೈತಿ. ಯಾಕಂದ್ರೆ ಇವರು ಬ್ರೋಕರ, ಇವರು ಕಮಿಷನ್ ಮ್ಯಾಗ ಬಿಸ್ನೆಸ್ ಮಾಡ್ತಾರೆ. ಈಗ ಈ ಥರ ವೀಕ್ಲಿ ಎಕ್ಸ್ಪೈರಿಯನ್ನು ಬಂದ್ ಮಾಡ್ರೆ ಇವ್ರಿಗೂ ಕಮಿಷನ್ ಭಾಳ ಸಿಗಂಗಿಲ್ಲ. ಅದರಿಂದ ಏನಾಗ್ತೈತೆ ಅಂತಂದ್ರೆ ಮೊದಲು ಎಷ್ಟು ಅರ್ನಿಂಗ್ ಆಗ್ತೈತಿ ಕಂಪ್ನಿದ ಅಷ್ಟು ಅರ್ನಿಂಗ್ ಇನ್ ಮ್ಯಾಗ ಆಗಂಗಿಲ್ಲ ಅನ್ನೋ ಕಾರಣದಿಂದ ಸ್ಟಾಕ್ ಪ್ರೈಸ್ ಈ ಥರ ಒಮ್ಮೆ ಬಿದ್ದೈತಂತ ನಾವು ಅನ್ಬೋದ. ಮತ್ತೊಂದನ್ನು ರೀಸನ್ ಏನಂದ್ರೆ ಸ್ಟಾಕ್ ಒಂದು ದಿನ ಈ ನ್ಯೂಸ್ರೇ ಭಾಳ ದಿನದಿಂದ ವೀಕ್ಷಕರೇ ಬರಾತಿತ್ತನ, ಅದ ಕಾರಣ ಅಷ್ಟು ರಿಯಾಕ್ಷನ್ ತೋರಿಸುವಲ್ಲ ಇದ್ದವು ಕಂಪ್ನಿಗಳ. ಬಟ್ ಇವತ್ತಿನ ದಿನಾನ ಯಾಕೆ ಒಮ್ಮೆ ಈ ಥರ ರಿಯಾಕ್ಷನನ್ನು ತೋರಿಸಿದ್ದು ಅಂತಂದ್ರೆ ನಾಳೆ sebi board meeting ಐತಿ. ನಾಳೆ ದಿನ ಹನ್ನೆರಡು ಸೆಪ್ಟೆಂಬರ್ಗೆ sebi board meeting ಐತಿ. ಆ ಮೀಟಿಂಗ್ನಾಗ ಇದ್ರ ಬಗ್ಗೆ ಚರ್ಚೆ ಆಗ್ಬೋದು ಅನ್ನೋದನ್ನು ಅಂಜಿಕೆ ಐತ್ರಿ. ಏನ್ರೆ ನಾಳೆ ಮೀಟಿಂಗ್ನಾಗ ಇದ್ರ ಬಗ್ಗೆ ವೀಕ್ಲಿ ಎಕ್ಸ್ಪೈರಿ ಏನೇನು ನಡ್ಯಾತಾವ ಅದನ್ನು ಬಂದ್ ಮಾಡೋನು, ಅದನ್ನು ಬ್ಯಾನ್ ಮಾಡೋನು ಅಂತ ನಾಳೆ sebi board ಮೀಟಿಂಗ್ನಾಗ ಏನ್ರೆ ಚರ್ಚೆ ಆತಂತಂದ್ರೆ ಇದು ಮತ್ತೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ಇವೆಲ್ಲ ಕಂಪ್ನಿಗಳ್ಗೆ. ಇವೆಲ್ಲ ಕಂಪ್ನಿಗಳು ಮತ್ತು ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ನಾವು ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ಇರೋ ಇವೆಲ್ಲ ಬ್ರೋಕರೇಜ್ ಕಂಪ್ನಿಗಳಾಗಲಿ ಮತ್ತು ಇವ ಯಾವ್ಯಾವ ಇವು ಸ್ಟಾಕ್ ಎಕ್ಸ್ಚೇಂಜ್ದು ಲಿಸ್ಟೆಡ್ ಕಂಪ್ನಿಗಳಿದ್ದಾವ ಅವಕ್ಕೆ ಭಾಳ ಕೆಟ್ಟ ಪರಿಣಾಮ ಬಿದ್ದೈತಿ. ಈಗ ನೋಡ್ರಿ ಏನು ಮಾಡ್ಬೋದು ಅಂತಂದ್ರೆ ವೀಕ್ಲಿ ಎಕ್ಸ್ಪೈರಿನೂ ಬಂದ್ ಆತಂತಂದ್ರೆ ಇವು ಸ್ಟಾಕ್ ಬ್ರೋಕರ್ಗಳು ಏನು ಮಾಡ್ಬೋದು ಅಂತಂದ್ರೆ ಮೊದಲೇನು ಡಿಲಿವರಿನಾಗ ನಾವು ಸ್ಟಾಕನ್ನು ಬಾಯ್ ಮಾಡ್ತಿದ್ದಿಲ್ಲ ರೀ ಲಾಂಗ್ ಟರ್ಮ್ಗೆ, ಅದಕ್ಕೆ ಏನು ಕಮಿಷನ್ ಇರ್ತಿರ್ಕಿಲ್ಲ ಇತ್ತು, ಫ್ರೀನಾಗ ಬಾಯ್ ಮಾಡ್ಬೋದಾಗಿತ್ತು. ಈಗ ವೀಕ್ಷಕರೇ ಇವ್ರದ್ದು ಈ ಬಿಸ್ನೆಸ್ ಹೋತಂತಂದ್ರೆ ಟ್ರೇಡಿಂಗ್ದಿಂದನೂ ಕಮಿಷನ್ ಗಳಿಸೋ ಬಿಸ್ನೆಸ್ ಹೋತಂತಂದ್ರೆ ಇವರ ಡಿಲಿವರಿನಾಗ ನಾವೇನು ಸ್ಟಾಕ್ಗಳನ್ನು ಬಾಯ್ ಮಾಡ್ತಿದ್ದು ಅದಕ್ಕೇನು ಫ್ರೀ ಕೊಡ್ತೀರಿ ಇವ್ರ, ಅದಕ್ಕೆ ಚಾರ್ಜ್ ಹಚ್ಚಿ ಇತ್ರದ್ದು ವೀಕ್ಷಕರೇ ಇತ್ರದ್ದೇನು ರೊಕ್ಕ ಸಿಕ್ತಿದ್ದು ಆ ರೊಕ್ಕ ಅದ್ರಲ್ಲೇ ಜನ್ರೇಟ್ ಮಾಡೋದ್ರ ಬಗ್ಗೆನೂ ಇವೆಲ್ಲ ಕಂಪ್ನಿಗಳು ಯೋಚನೆ ಮಾಡ್ಬೋದಾ. ಅದ ಕಾರಣ ಅಲ್ಲಿಯೂ ಕಮಿಷನ್ ತೊಗೋಬೋದು ಇವ್ರಂತ ನನಗನ್ನಿಸ್ತೈತಿ. ಅದ ಮುಂದೆ ಏನಾಗ್ತೈತೆ ಅಂತ ನೋಡೋಣ. ಬಟ್ ಇದೆಲ್ಲ ರಿಪೋರ್ಟ್ಗಳಿಂದ ಬಂದೈತಿ, ಆಫಿಷಿಯಲ್ ಯಾವುದೂ ನ್ಯೂಸ್ ಇಲ್ಲ. ಆದ್ರೂ ಇವತ್ತರದ ಸ್ಟಾಕದ ಪರಿಸ್ಥಿತಿ ಇವತ್ತು ಈ ಥರ ಆಗಿದ್ದರಿಂದ ನಾನು ನಿಮಗೆ ಡೀಟೇಲ್ದಾಗ ತಿಳಿಸೀನಿ ಎದಕ್ಕೆ ಈ ಥರ ಬಿದ್ದಾವಂತ. ನೋಡ್ಬೋದು ವೀಕ್ಷಕರೇ, ಅದರ ಪರಿಣಾಮ ಸ್ವಲ್ಪ ಇಂಡೆಕ್ಸ್ ಮ್ಯಾಗೂ ಕಾಣಿತಾ. ಸೆನ್ಸೆಕ್ಸ್ ನೋಡ್ಬೋದು zero point one five percentage ಅಷ್ಟೇ ಇರೈತಿ ಇವತ್ತು. ನಿಫ್ಟಿನೂ ನೋಡ್ಬೋದು zero point one three percentage ಇರೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು zero point two four percentage ಇರೈತಿ. ವೀಕ್ಷಕರೇ ನೋಡ್ರಿ, ಇವೆಲ್ಲ ಸ್ಟಾಕ್ಗಳು ಭಾಳ ಬಿದ್ದಿದ್ದ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಭಾಳ ಏರಿಲ್ಲ.
ಓವರ್ ಆಲ್ ಮೇನ್ ಏನಂತಂದ್ರೆ ನಿಫ್ಟಿ ಮತ್ತು ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗ ಬಂದು ಕ್ಲೋಸಿಂಗ್ ಕೊಟ್ಟೈತಿ. ಅದನ್ನು ನಾವು ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದು. ಈಗ ಸ್ವಲ್ಪ ದಿನ ಈ ಲೆವೆಲನ್ನು ತಡೀತಂತಂದ್ರೆ ಇನ್ನೂ ಮ್ಯಾಗ ಹೋಗೋ ಸಂಭಾವನೆ ಭಾಳ ಹೆಚ್ಚೈತಿ ನಮ್ಮ ಮಾರ್ಕೆಟ್. ವೀಕ್ಷಕರೇ, ಓವರ್ ಆಲ್ ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಎಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.